ಚೆನ್ನಾಗಿ ಅನಿಸ್ತಾ ಇದೆ, ಬಟ್ ಖುಷಿ ಆಗ್ತಾಯಿದೆ. I think ಬೇರೆ ನನಗೆ ಸ್ವಂತ ಅಕ್ಕ ಇದ್ದಿದ್ರು ಇಷ್ಟೊಂದು ಮಾಡೋಕ್ಕಾಗ್ತಾ ಇರಲಿಲ್ಲ ಅನಿಸ್ತಾ ಇದೆ.
ಇವತ್ತು ನೀವು ರೆಡಿ ಆಗಿರೋ ಲುಕ್ ಬಗ್ಗೆ ಇದೆಲ್ಲ ಏನು ಹೇಳ್ತೀರಾ?
Look, makeup and hair style ಇವಾಗ ಸ್ಪೆಷಲಾಗಿ like I was like very particular on it. So ಅದು ಒಂದನ್ನೇ ನಾನು ಕಾನ್ಸಂಟ್ರೇಟ್ ಮಾಡಿರೋದು. ಸಂಗೀತ್ ಮೆಹಂದಿ ಅಂದಿದ ತಕ್ಷಣ ನನ್ನ ಲುಕ್ ಅಷ್ಟೇ ನಾನು ಕಾನ್ಸಂಟ್ರೇಟ್ ಮಾಡಿದ್ದು. ಆ್ಯಂಡ್ the dress ಇದು ಶಿಲ್ಪಾ ಮ್ಯಾಮ್ ಸೆಲೆಕ್ಟ್ ಮಾಡಿದ್ದು. And I think it was long back, ನಾವು ತುಂಬ ದಿವಸ ಇದು ತೊಗೊಂಡು ಹಾಗೆ ಇಟ್ಟಿದ್ದೆ, ಯಾವುದಾದ್ರೂ ನನಗೆ ಅವಾರ್ಡ್ ಬಂದರೆ ಹಾಕ್ಕೊಳ್ಳೋಣ ಅಂತ. ಬಟ್ ಈ ಅವಾರ್ಡ್ ಸಿಗುತ್ತೆ ಅಂತ, ಈ ಗಿಫ್ಟ್ ಸಿಗುತ್ತೆ ಅಂತ ಗೊತ್ತಿರಲಿಲ್ಲ.
ಸೊ ಪಿಂಕ್ ಕಲರ್ ನಿಮ್ಮ ಫೇವ್ರೇಟ್ ಅಂತ ಅವ್ರು ಹೇಳಿದ್ರು. ಸೊ ಎಲ್ಲ ಪಿಂಕ್ ಡೆಕೋರೇಷನ್ ಮಾಡಿದ್ರು ಅದ್ರ ಬಗ್ಗೆ ಹೇಳಿ.
ಯಾ, ಬೋತ್. ನನಗೂ ಶಿಲ್ಪಾ ಮ್ಯಾಮ್ಗೂ ಇಬ್ಬರಿಗೂ ಪಿಂಕ್ ಇಷ್ಟ. ರೆಡಿಶ್ ಪಿಂಕ್ ಅಂದರೆ ಎಲ್ಲಿ ನೋಡಿದ್ರೂ ನಮಗೆ ರೆಡಿಶ್ ಪಿಂಕ್ ಅಂದಿದ ತಕ್ಷಣ will be like ಓ ಇಷ್ಟು ಚೆನ್ನಾಗಿದೆ ಅಂತ. ಸೊ ಇಬ್ರಿಗೂ ಇಷ್ಟ ಆಗಿರೋದ್ರಿಂದ I think ಈ setup, and I should really thank her, ಏಕೆಂದರೆ ಇಷ್ಟು ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ. And of course even Ganesh sir, <laughs> Ganesh ಸರ್ನ ಬಿಡೋಕ್ಕಾಗಲ್ಲ. ಪಾಪ ಚಾರಿತ್ರನ ಮದುವೆ ಮಾಡಿದಾಗಲೂ ಇಷ್ಟು ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಇವಾಗ ಅಷ್ಟು they so much excited. ಪ್ರತಿಯೊಬ್ಬರಿಗೂ ಇನ್ವೈಟ್ ಮಾಡೋದಾಗಲಿ ಪ್ರತಿಯೊಂದು ಅವರೇ ಮಾಡ್ತಿರೋದು. So I am really blessed to have them in my life.
Shilpa ಅವರು ಹೇಳ್ತಾ ಇದ್ರು, ರಾತ್ರಿ 1 ಗಂಟೆವರೆಗೂ ಡೆಕೋರೇಟ್ ಮಾಡಿದ್ರು ಅಂತ, ಗಣೇಶ್ ನಿಂತ್ಕೊಂಡು ಎಲ್ಲ ಮಾಡಿಸಿದ್ರು.
ಓಕೆ
ಅದೇ ನಾನು ಹೇಳಿಲ್ಲ, ಬಹುಶಃ ಚಾರಿತ್ರನ ಮದುವೆ ಅಷ್ಟಲ್ಲೂ ಇಷ್ಟು ಅವ್ರು ಮಾಡೋಕ್ಕೆ ಸಾಧ್ಯ ಇಲ್ಲ ಅನಿಸುತ್ತೆ. ಅಷ್ಟು they giving me the love. So ತುಂಬ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗುತ್ತೆ.
ಅಮೂಲ್ಯ, ಇನ್ನೊಂದಂದರೆ ಮೆಹಂದಿ ಮತ್ತು ಸಂಗೀತ ಸೆರೆಮನಿ ಇದೆಲ್ಲ ನಾರ್ತ್ ಈಸ್ಟಲ್ಲಿ ಜಾಸ್ತಿ ಮಾಡ್ತಾರೆ. ನೀವು ಮುಂಚೆ ಅಂದ್ಕೊಂಡಿದ್ರಾ ನಮ್ಗೆ ಇದೇ ಥರ ಮದುವೆ ಆಗಬೇಕು, ಈ ಥರದ್ದೆಲ್ಲ ಇರಬೇಕು, ಚೆನ್ನಾಗಿರುತ್ತೆ ಅಂತ ಈ ಥರ ಪ್ಲ್ಯಾನ್ಸು?
ನನಗೆ ಯಾವುದೇ ರೀತಿಯ ಎಕ್ಸ್ಪೆಕ್ಟೇಷನ್ಸೇ ಇಲ್ಲ. ಮದುವೆ ಅಂದರೆ ನನಗೆ ಪ್ರಾಬಬ್ಲಿ ನಾನೆಲ್ಲೋ ಸಿಂಪಲಾಗಿ ಆಗ್ತೀನಿ ಅನ್ನೋ ಥರನೇ ಇತ್ತು. ನನಗೆ ಯಾವತ್ತೂ ಇದೆಲ್ಲ ಎಕ್ಸ್ಪೆಕ್ಟೇಷನ್ಸೇ ಇಲ್ಲ. I am the least, ನಾನು ಏನು ಹೇಳಿ, ನನ್ನ ಜೀವನದಲ್ಲೇ ನಾನೇನು ಎಕ್ಸ್ಪೆಕ್ಟ್ ಮಾಡಲ್ಲ, ಇನ್ನು ಮದುವೆನಲ್ಲೂ ನಾನೇನು ಎಕ್ಸ್ಪೆಕ್ಟ್ ಮಾಡಿಲ್ಲ. This is something special for me. ಯಾಕೆಂದರೆ ಈಚ್ ಆ್ಯಂಡ್ ಎವ್ರಿ ಟೈಮ್ ನನಗೆ ಶಿಲ್ಪಾ ಮ್ಯಾಮ್ ಏನಾದರೂ ಹೇಳಿದಾಗ I will just follow it. And ಇದು ಹಾಗೆ ಇಲ್ಲೇ ಮಾಡೋಣ ಅಂತಂದರು, and immediate we started over here. So I think ಅವ್ರ ಮಾತು ನಾನು ಯಾವತ್ತೂ ತಳ್ಳಿ ಹಾಕಿಲ್ಲ. ಆ್ಯಂಡ್ ಇದೂ ಅಷ್ಟೇ, ನಾನು ಮಾಡಿದ್ರೆ ಚೆನ್ನಾಗೇ ಮಾಡಬೇಕು ಅಂತಿದ್ರು. And that's why I'm telling ಇಷ್ಟೆಲ್ಲ ಏನಕ್ಕೆ ಗ್ರ್ಯಾಂಡಾಗಿ ಮಾಡಬೇಕಿತ್ತು ಅಂತ ಕೇಳ್ತಾ ಇದ್ದೆ. ಗೊತ್ತಿಲ್ಲ, ಅದು ನೀವು ಹೇಳಿದ ಮೇಲೆ ನಂಗೆ ಗೊತ್ತಾಗಿತ್ತು. Let's see, ನಂಗೆ ಗೊತ್ತಿಲ್ಲ. ಆ್ಯಕ್ಚುಲಿ ನಾನು ಧಾರೆ ಬ್ಲೌಸಿಗೆ ಆ ಥರ ರೆಡಿ ಮಾಡಿಸಿದ್ದೀನಿ, ಇದು ನಂಗೆ ಗೊತ್ತಿರಲಿಲ್ಲ.
ಹೌದಾ?
ಹೆಸರಿದೆಯಾ ಅದರಲ್ಲಿ?
ಹೆಸರಿಲ್ಲ, ಲೈಕ್ ನಾವಿಬ್ಬರು ಕಪಲ್ಸ್ ಥರ. Since we are getting married, ಧಾರೆ ಬ್ಲೌಸ್ನಲ್ಲಿ ಆ ಒಂದು ಪ್ಯಾಟರ್ನ್ ಮಾಡಿದ್ದಾರೆ ಶ್ರುತಿ ಅನ್ನೋ designer, she design for me.
ಇವತ್ತಿನ ಕಾರ್ಯಕ್ರಮ ಹೇಗಿರ್ಬೋದು ಅಂತ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ನಿಮ್ಮ ಫ್ರೆಂಡ್ಸ್ ಬರ್ತಾರೆ, ಇಂಡಸ್ಟ್ರಿ ಫ್ರೆಂಡ್ಸ್ ಬರ್ತಾರೆ, ಎಲ್ಲ ಸೆಲೆಬ್ರಿಟೀಸ್ ಇಲ್ಲಿ ಸೇರ್ತಾ ಇದ್ದಾರೆ, ಹೇಗಿರ್ಬೋದು ಅನ್ಸುತ್ತೆ?
ಹೇಗಿರ್ಬೋದು ಅನಿಸುತ್ತೆ, ತುಂಬ ಚೆನ್ನಾಗಿರುತ್ತೆ, because I am somewhere blessed to have all the people who are coming to my marriage. ಯಾಕೆಂದರೆ I am really blessed to have them in my life. ಯಾಕೆಂದರೆ ಅವರೆಲ್ಲರೂ ಪ್ರತಿಯೊಬ್ಬರಿಗೂ ಇನ್ವಿಟೇಷನ್ ಕೊಡೋಕ್ಕೆ ಹೋದಾಗ್ಲೂ ಅವ್ರು ನನಗೆ ಕೊಟ್ಟಿದ್ದಂಥ ಒಂದು ರೆಸ್ಪೆಕ್ಟ್ ಆಗಿರ್ಬೋದು, the love, the care, each and every one was really concerned. ನನ್ನ ಮದುವೆ ಅಥವಾ ಹೆಂಗೆ ಮಾಡ್ಕೊಳ್ತೀನಿ, ಹಿಂಗೆ ಮಾಡ್ಕೊ. ನನಗೆ ಆ್ಯಕ್ಚುಲಿ ಇದೆಲ್ಲ ಫ್ಲವರ್ ಜ್ಯುವೆಲ್ರಿ ಇದೆಲ್ಲ ನಂಗೆ ಗೊತ್ತೇ ಇರಲಿಲ್ಲ. ಪ್ರಾಬಬ್ಲಿ ಎಲ್ಲರೂ ಒಂದೊಂದು ಇನ್ಪುಟ್ಸ್ನ ಹೇಳಿ ಹೇಳಿ ಹೇಳಿ, no you have to do this, you have to do this ಅಂತ ಹೇಳಿ ಹೇಳಿ ಮಾಡಿಸ್ತಾ ಇದ್ದಾರೆ. So really blessed each and every person. ಸ್ವಲ್ಪ ಮಟ್ಟಿಗೆ ಇನ್ನೂ ಒಂದಷ್ಟು ಸಜೆಷನ್ಸ್ ಎಲ್ಲರೂ ಕೊಡ್ತಾ ಇರ್ತಾರೆ.
ಯಾರು ಡಿಸೈನ್ ಮಾಡಿದ್ದಾರೆ
ಡಿಸೈನ್ ಮಾಡಿ.
ಕಾಸ್ಟ್ಯೂಮ್ ಡಿಸೈನ್ ಅಲ್ಲ, ಆ್ಯಕ್ಚುಲಿ ಶಿಲ್ಪಾ ಮ್ಯಾಮ್ ಸೆಲೆಕ್ಟ್ ಮಾಡಿದ್ದು.
ಓವರಾಲ್ ಆಗಿ?
Overall, yeah, she is the main pillar, <laughs> she is the main pillar.
ರಿಸೆಪ್ಷನ್ಗೂ ಲೆಹೆಂಗಾ ಹಾಕೋತಿದ್ದಾರೆ.
ಎಲ್ಲನೂ like she is the main pillar.
Right.
ಮದುವೆದೊಂದು ತೊಗೊಂಬಿಡೋಣ. ಇವತ್ತು ಮೆಹಂದಿ ಶಾಸ್ತ್ರ, ಸೊ
ನಾಳೆ ಪ್ಲ್ಯಾನ್, ನಾಳೆ
ನಾಳೆ ಪ್ಲ್ಯಾನ್
21ಕ್ಕೆ ಬೇರೆ
ಎಷ್ಟೊತ್ತಿಗೆ ಹೊರಡ್ತಾ ಇದ್ದೀರಾ?
ಎಷ್ಟಿರುತ್ತೆ?
ನಾಳೆ ಅದೇ ಎಷ್ಟೊತ್ತಿಗೆ ಹೊರಡೋದು? ಪ್ರಾಬಬ್ಲಿ ನಾವು 10:30 11 ಅಷ್ಟರಲ್ಲಿ ಹೊರಡ್ತೀವಿ.
ತುಂಬ ಗ್ರ್ಯಾಂಡಾಗಿ ರಿಸೆಪ್ಷನ್ ಆಗ್ತಾ ಇದೆ. ಬಟ್ ಮದುವೆ ಬಗ್ಗೆ ಅಂದರೆ ಮಠದಲ್ಲಿ ಮದುವೆ ಮಾಡ್ಕೊತಿದ್ದಾರೆ, ಆ ಕಾನ್ಸೆಪ್ಟ್ ಬಗ್ಗೆ ಹೇಳಿ. ಅಂದರೆ ನಿಮಗೂ ಇಷ್ಟ ಆಯ್ತಾ ಅಥವಾ ಫ್ಯಾಮಿಲಿ ಜೊತೆ ಸೆಕ್ಷನ್ ಮಾಡಿದ್ರೆ?
ಹೌದು, ನನಗೆ ಆ್ಯಕ್ಚುಲಿ ನನಗೆ ತುಂಬ ಇಷ್ಟ ಆಯಿತು ಸಿಂಪಲಾಗಿ ಒಂದು ಮದುವೆ ಆಗಬೇಕು ಅಂತ. ಆ್ಯಂಡ್ ಅದೇ ಸಮಯಕ್ಕೆ ಕರೆಕ್ಟಾಗಿ ಸ್ವಾಮೀಜಿ ಒಪ್ಕೊಂಡ್ರು, ಆಯಿತು ಇಬ್ಬರು ಒಳ್ಳೆ ಹುಡುಗರು ಮಾಡೋಣ ಅಂತ. ಆ್ಯಂಡ್ ಅವರು ಆಸ್ಟ್ರೇಲಿಯಾ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡಿಕೊಂಡು ನಮಗೋಸ್ಕರ, ನಾವಿಬ್ಬರು ಚೆನ್ನಾಗಿರಬೇಕು ಅನ್ನೋದಕ್ಕೋಸ್ಕರ ಒಳ್ಳೆ ಪೂಜೆಗಳನ್ನ ಮಾಡಿಸಿ ಅವತ್ತು ಕಾಲಭೈರವೇಶ್ವರ ಸ್ವಾಮಿಗೆ, ಅದ್ರ ಜೊತೆಗೆ ಅವರೇ ನಿಂತು ಮಾಡಿಸ್ತಾ ಇರೋದ್ರಿಂದ ಇದಕ್ಕಿಂತ we can't ask anything else ಅಲ್ವಾ?
ಓಕೆ.
ಯಾಕೆಂದರೆ ಅಷ್ಟು ದೊಡ್ಡ ಸ್ವಾಮೀಜಿ ನಮಗೋಸ್ಕರ ಎಲ್ಲ ಪ್ಲ್ಯಾನ್ಸ್ನು ಕ್ಯಾನ್ಸಲ್ ಮಾಡಿಕೊಂಡು if he is like giving his time for us, I think that's the main thing.
ಒಂದು ಒಳ್ಳೆ ಮೆಸೇಜ್ ಕೂಡ ಕೊಡ್ತಾ ಇದ್ದೀರಾ ನಿಮ್ಮ ಫ್ಯಾನ್ಸ್ಗೆ. ಅಲ್ಲಿ ಹೋಗಿ ಒಂದು ಸಸಿ ಗಿಡ ನೆಡೋದ್ರ ಮೂಲಕ ನಿಮ್ಮ ಫ್ಯಾನ್ಸ್ಗೆ ಮೆಸೇಜ್ ಕೊಡ್ತಿದ್ದೀರಾ ಅದ್ರ ಬಗ್ಗೆ.
ಹಾಂ, ಅದು ಯಾ, because ಗಿಡ ನೆಡೋದು ನನಗೆ ಆ್ಯಕ್ಚುಲಿ ಬರ್ಡ್ಸ್ ಆಗಿರ್ಬೋದು ಅಥವಾ ಮರ ನಂಗೆ ತುಂಬ ಇಷ್ಟಪಡ್ತೀನಿ ಫಸ್ಟಿಂದನೂ. ಆ್ಯಂಡ್ ಇವಾಗಿನ ಒಂದು ಎನ್ವೈರ್ನ್ಮೆಂಟ್ನಲ್ಲಿ ಪೊಲ್ಯೂಷನ್ನೇ ಜಾಸ್ತಿ ಆಗಿರಬೇಕಾದ್ರೆ ನನಗೆಲ್ಲೋ ಒಂದು ಕಡೆ ಸುಮ್ಮನೆ ಅವತ್ತು ಸ್ವಾಮೀಜಿನ ಮೀಟ್ ಮಾಡೋಕ್ಕೆ ಹೋಗ್ತಾಯಿದ್ವಿ, ನನಗೆ ಅನ್ನಿಸ್ತು ಕಾರಲ್ಲಿ ಹೋಗ್ಬೇಕಾದ್ರೆ ಯಾಕೆ ಈ ಥರ ಒಂದು ಐಡಿಯಾ ಮಾಡಬಾರ್ದು, ಹೆಂಗಿದ್ರು ನಮ್ಮ ಮದುವೆ ಆಗ್ತಾಯಿದೆ, ಆ ಮದುವೆ ನೆನಪಿಗೋಸ್ಕರನೂ ಇರುತ್ತೆ ಅದು. ಆ್ಯಂಡ್ ಒಂದು ಒಳ್ಳೆ ಮರ, ಆ್ಯಂಡ್ ನನಗೆ ಸುಮ್ಮನೆ ಒಂದು ಮರ ಹಾಕಬೇಕು ಅಂತಲ್ಲ, ನನಗೆ ಆ ಮರದಿಂದ ಅಟ್ಲೀಸ್ಟ್ ಒಬ್ಬರು ಏನೋ ತುಂಬ ಕಷ್ಟಪಟ್ಟು ಬಂದಿರ್ತಾರೆ, ಒಂದು ಹಣ್ಣು ಸಿಕ್ಕಿದ್ರೆ ಎಲ್ಲೋ ಒಂದು ಕಡೆ ಅವರಿಗೆ ಯಾವತ್ತೂ ಯಾರಿಗೋ ಒಂದು ರೀತಿ ಒಂದು ಊಟ ಇಲ್ಲದೆ ಯಾರೋ ಕುತ್ಕೊಂಡಿರ್ಬೇಕಾದ್ರೆ ಅಟ್ಲೀಸ್ಟ್ ಒಂದು ಹಣ್ಣಾದರೂ ತಿಂದರೆ ಹೋಗಲಿ ಬಿಡಪ್ಪ, ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇದೆ. That is what I wanted. So ಸ್ವಾಮೀಜಿಗೆ ಹೇಳಿದೆ, ಸ್ವಾಮೀಜಿ ಆಯಿತು ಅಂದರು, ಜಾಗ ನೋಡಿಟ್ಟಿರ್ತೀನಿ ಅಂತಂದರು. ಸೊ ಈ ಮೂರು ಜನ ಒಟ್ಟಿಗೆ, ನಾನು, ಜಗದೀಶ್ ಅವರು ಆ್ಯಂಡ್ ಸ್ವಾಮೀಜಿ ಸೇರಿ ನೆಡಬೇಕು ಗಿಡ ಅಂತ.
ಯಾವ ಜಗದೀಶ್ ಅವ್ರು ಹೇಳ್ತಿದ್ರು, ಇನ್ನೂ ಡಿಸೈಡ್ ಮಾಡಿಲ್ಲ ನಾವು ಯಾವ ಸಸಿ ಅಂತ ಡಿಸೈಡ್ ಮಾಡಿ.
ಯಾವ ಸಸಿ ಅಂತ ನನಗಿನ್ನೂ ಗೊತ್ತಿಲ್ಲ, ಬಟ್ ನಾನು ಹೇಳಿದ್ದು ಹಣ್ಣು ಬಿಡಬೇಕು, ಹಣ್ಣು ಕೊಡಬೇಕು ಅಂತ.